ಶ್ರೀಮತಿ ಜೀವೇಶ್ವರಿ ರಾಮಕೃಷ್ಣ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಹಾಗೆಯೇ ನಮ್ಮೆಲ್ಲರ ಸಂಭ್ರಮದ ಕರ್ತಾಳಗಳೊಂದಿಗೆ, ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸೋಣ ಸನ್ಮಾನ್ಯ ಶ್ರೀ ಭಾರತಿ ಬಸವರಾಜ್ ಅವರು, ಮಾಜಿ ಸಚಿವರು, ಹಾಲಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಹಾಗೆಯೇ ಮಾಜಿ ಸಚಿವರು, ಭಾರತೀಯ ಜನತಾ ಪಾರ್ಟಿಯ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಬಿ ಶ್ರೀರಾಮುಲು ಅವರನ್ನ ಅತ್ಯಂತ ಸಂಭ್ರಮದ ಚಪ್ಪಾಳೆಗಳೊಂದಿಗೆ ಸ್ವಾಗತಿಸೋಣ. ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರು, ಭಾರತೀಯ ಜನತಾ ಪಾರ್ಟಿಯ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ, ಮಾಜಿ ಸಚಿವರು ನಮ್ಮೊಟ್ಟಿಗೆ. ದಯಮಾಡಿ ಎಲ್ಲರೂ ಕುತ್ಕೊಳ್ಬೇಕಾಗಿ ವಿನಂತಿ. ಎಲ್ಲರೂ ಆಸೀನರಾಗಬೇಕಲ್ಲಿ, ಯಾರು ನಿಲ್ಲೋದ್ ಬೇಡ, ವೇದಿಕೆ ಮುಂಭಾಗದಲ್ಲಿ ಯಾರು ಬರೋದ್ ಬೇಡ. ದಯಮಾಡಿ ಎಲ್ಲರೂ ಕುತ್ಕೊಳ್ಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇವೆ. ಹಾಗೆಯೇ ಶ್ರೀ KS Diwakar ಅವರು, ಹಾಗೆಯೇ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಲೋಕ ಅನಿಲ್ ನಾಯ್ಡು ಅವರು ನಮ್ಮೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಹಾಗೆಯೇ ವೇದಿಕೆ ಮೇಲೆ ಇನ್ನುಳಿದಂತೆ ಎಲ್ಲ ನಿರ್ದೇಶಕರುಗಳು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಬಳ್ಳಾರಿ ಜಿಲ್ಲಾ ಕುರುಬ ಸಂಘದ ಎಲ್ಲ ನಿರ್ದೇಶಕರುಗಳು, ಹಾಗೆಯೇ ಪೈಪ್ ಕೃಷ್ಣಪ್ಪ ಉದ್ಯಮಿಗಳು ಬಿಸ್ಲಳ್ಳಿ, ರಾಮಕೃಷ್ಣ ಉದ್ಯಮಿಗಳು ಸಂಗನಕಲ್ಲು, ಜೆ ಹನುಮಂತಪ್ಪ ಕೊಳಗಲ್ಲು, ಹಾಗೆಯೇ ಶ್ರೀಮತಿ ಚೇತನ ವೇಮಣ್ಣ ಮಹಾನಗರ ಪಾಲಿಕೆ ಸದಸ್ಯರು, ಶ್ರೀಮತಿ ಈರಮ್ಮ ಸುರೇಂದ್ರ ಮಹಾನಗರ ಪಾಲಿಕೆ ಸದಸ್ಯರು, ಹಾಗೆಯೇ ಮಲ್ಲೇಶ್ ಅವರು ಮಾಜಿ ಉಪಾಧ್ಯಕ್ಷರು ಜಿಲ್ಲಾ ಪಂಚಾಯತ್, ಹಾಗೆಯೇ ಶ್ರೀ ವೆಂಕಟೇಶ್ ಅವರು ಅಧ್ಯಕ್ಷರು ಬಿಜೆಪಿ ನಗರ ಘಟಕ, ತಿರುಮಲ ಸಂಡೂರು, ಅಂಬಣ್ಣ ಏಳುಬೆಂಚಿ, ಕಂಬ ಪಂಪಾಪತಿ, ಕಟ್ಟೆಮನೆ ನಾಗೇಂದ್ರಪ್ಪ ಅಧ್ಯಕ್ಷರು ಎಪಿಎಂಸಿ, ಹಾಗೆಯೇ ಬಿಸ್ಲಳ್ಳಿ ಬಸವರಾಜ್, ಕಕ್ಕಬೊಮ್ಮನಹಳ್ಳಿ ಪ್ರಕಾಶ್, ವೇಮಣ್ಣ ಕೆಎ ಉದ್ಯಮಿಗಳು, ಹಾಗೆಯೇ ಶ್ರೀಮತಿ ಕವಿತಾ ಹೊನ್ನಪ್ಪ ಸದಸ್ಯರು ಮಹಾನಗರ ಪಾಲಿಕೆ, ಹಾಗೆಯೇ ಕೆಆರ್ ಮಲ್ಲೇಶ್ ಕುಮಾರ್ ಮಾಜಿ ನಿರ್ದೇಶಕರು ಕುರುಬ ಸಂಘ, ಶ್ರೀಮತಿ ಲಕ್ಷ್ಮೀ ಉಮಾಪತಿ, ಶ್ರೀ ಕುರುಗೋಡು ದೊಡ್ಡಬಸಪ್ಪ, ಶ್ರೀ ದಮ್ಮೂರು ರಾಮಣ್ಣ, ಕೋಳೂರು ಭೀಮಪ್ಪ, ಕೆರಕೋಟಪ್ಪ ಮಾಜಿ ಸದಸ್ಯರು ಮಹಾನಗರ ಪಾಲಿಕೆ, ಹಾಗೆಯೇ ಕೆಆರ್ ಮಧು, ಶ್ರೀ SRM, ಹಾಗೆಯೇ ಶ್ರೀ ಜಿ ಗೋಪಾಲ್ ಚಾಗನೂರು ಉಪಾಧ್ಯಕ್ಷರು ಎಪಿಎಂಸಿ, ಹಾಗೆಯೇ ಗಾದಿಲಿಂಗ ಅವರು ಸಹ ವೇದಿಕೆ ಮೇಲೆ, ಬಿಸ್ಲಳ್ಳಿ ಗಾದಿಲಿಂಗ ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ ಇದೆ. ಇದೀಗ ಕನಕದಾಸರ ಒಂದು ಹಾಡಿನ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಶುರು ಮಾಡ್ತಿದ್ದೇವೆ. ಬಾಗ್ನಟ್ಟಿ ಬಸಪ್ಪ ಅವರು, ತಿಪ್ಪರುದ್ರಪ್ಪ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ ಇದೆ. ಇದೀಗ ದೊಡ್ಡಬಸಪ್ಪ ಗವಾಯಿಗಳು ಮತ್ತು ಅವರ ತಂಡ ನಮ್ಮೊಂದಿಗೆ ಒಂದು ಭಕ್ತಿ ಗೀತೆಗೆ ದನಿ ಆಗ್ತಾರೆ. ದಯಮಾಡಿ ಇರುವಂತವ್ರು ಎಲ್ಲರೂ ಕುತ್ಕೊಳ್ಳೋಣ, ಯಾರು ನಿಲ್ಲೋದು ಬೇಡ. ಇಲ್ಲಿ ನಿಂತಂತವ್ರು ಎಲ್ಲರೂ ಕುತ್ಕೊಳ್ಳೋಂಥವ್ರಾಗಿ.
ಗುಬ್ಬಿ ಹಾರಾಕತ್ ಬಿಡತ್ಲೆ. ಗುಬ್ಬಿ ಎದ್ದು ಬಿಡದ ಸೌಂಡಿಗೆ.
ನೂರಾರು ಸಕ್ಕಿದ ಕುರಿ ಮೇಯಿಸಿಕೊಂಡು, ನೂರಾರು ಸಕ್ಕಿದ ಕುರಿ ಮೇಯಿಸಿಕೊಂಡು ಚಲಂತ ಬಂದೇವು ನಮ್ಮ ಕುರಿಗೀಡು. ಗುರುಪದ ಗುರುಪರ ಏನು ಬಲ್ಲೇವರಿ ಒಳಕಾರುವರು. ಗುರುಪದ ಗುರುಪರ ಏನು ಬಲ್ಲೇವರಿ ಒಳಕಾರುವರು. ಏನು ಬಲ್ಲೇವರಿ ಒಳಕಾರುವರು. ನೂರಾರು ಸಕ್ಕಿದ ಕುರಿ ಮೇಯಿಸಿಕೊಂಡು. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಟ್ಟಿ, ಇಟ್ಟೇವಿ ಕುರಿಗಳ ಚೆನ್ನಾಗಿ ಬಟ್ಟಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಟ್ಟಿ, ಇಟ್ಟೇವಿ ಕುರಿಗಳ ಚೆನ್ನಾಗಿ ಬಟ್ಟಿ. ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಬಲವಾಗಿ ಮುಚ್ಚಿ, ಚಿಕ್ಕಪ್ಪನಾಗಿ ಚಿಕ್ಕದ ಬಚ್ಚಿ. ಗುರುಪದ ಗುರುಪದ ಏನು ಬಲ್ಲೇವರಿ ಒಳಕಾರುವರು. ಸರ್ವದಡ್ಡಿಯ ಹಸನಾಗಿ ಹುಡುಗಿ, ಸರ್ವದಡ್ಡಿಯ ಹಸನಾಗಿ ಹುಡುಗಿ, ತುಂಬಿದಲೇವಿ ಕೇಳಿ ತುಂಬಿದಲೇವಿ ಕೇಳಿ ಗುರುಗಳಿದ ಪಾಲಿನ ಕಡಗಿ, ಗುರುಗಳಿದ ಪಾಲಿನ ಕಡಗಿ, ನಮ್ಮ ಕಡೆ ಇದೆ ಅರಿವಿನ ಬಡಗಿ. ಗುರುಪದ ಗುರುಪದ ಏನು ಬಲ್ಲೇವರಿ ಒಳಕಾರುವರು. ಕೆಲವು ಸಾಧಕ ಮಸನಿದ್ದು ಕರೆಯ ಕುರಿಯಲ್ಲಿ ನೇಸಂಗ ಬಂದತ್ತು ಕರಿಗೆ ಕೊಳಹರಿ ಕುರಿಗಳ ಗೋಡುಮುನಿಯೇ. ನಾಗರಿಕ ಹೇಳಿದ ಪರಿಯೇ. ಗುರುಪರ ನವ ಗುರುಪರ ಏನು ಬಲ್ಲೇವರಿ ಒಳಕಾರುವರ. ನೂರಾರು ಸಂಗೀತ ಕುರಿ ಮೇಸಿಕೊಂಡು ಸೆಳೆದಂತ ಬಂದೇವು ನಮ್ಮ ಕುರಿಗೇಡು. ಗುರುಪರ ನವ ಗುರುಪರ ಏನು ಬಲ್ಲೇವರಿ ಒಳಕಾರುವರ. ಗುರುಪರ ನವ ಗುರುಪರ ಏನು ಬಲ್ಲೇವರಿ ಒಳಕಾರುವರ.
ಧನ್ಯವಾದಗಳು ದೊಡ್ಡಬಸಪ್ಪ ಗವಾಯಿ ನೇತೃತ್ವದ ತಂಡಕ್ಕೆ.
ಕನಕದಾಸರನ್ನು ಮತ್ತು ಸಂಗೊಳ್ಳಿ ರಾಯರನ್ನು ಮನದಲ್ಲಿ ನೆನೆಯುತ್ತಾ ಮತ್ತು ನಮ್ಮ ಜಗದ್ಗುರುಗಳಾದಂಥ ನಿರಂಜನಾನಂದಪುರಿ ಸ್ವಾಮಿಗಳು ಮತ್ತು ಸಿದ್ದಲಿಂಗಪುರಿ ಸ್ವಾಮಿಗಳನ್ನು ಮನದಲ್ಲಿ ನೆನೆಯುತ್ತಾ ನಮ್ಮ ಕುರುಬರ ಬಳ್ಳಾರಿ ಜಿಲ್ಲಾ ಕುರುಬರ ಸಮಾಜ ಸಮಾವೇಶಕ್ಕೆ, ಸನ್ಮಾನ ಸಮಾವೇಶಕ್ಕೆ ಆಗಮಿಸತಕ್ಕಂಥ ನಮ್ಮ ಸ್ವಾಮೀಜಿಗಳ ಪುತ್ರರಾದಂಥ ಪವನ್ ಒಡೆಯರಿಗೆ ನಮ್ಮ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಮ್ಮ ಈಗ ತಾನೇ ಕಂಪ್ಲಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಸುರೇಶ್ ಬಾಬು ಸರ್ ಅವರಿಗೆ ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಪವನ್ ಒಡೆಯರಿಗೆ ನಮ್ಮ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಕಂಬಳಿ ಹಾಕೋದ್ರ ಮುಖಾಂತರ ಸ್ವಾಗತವನ್ನು ಕೋರ್ಬೇಕಂತ ಕೇಳ್ಕೊಳ್ತೇನೆ.
ಇವಾಗ ತಾನೇ ನಮ್ಮೊಂದಿಗೆ ಜೊತೆಯಾಗಿರ್ತಕ್ಕಂಥ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಮಾಜಿ ಶಾಸಕರು TH Suresh Babu ಅವರಿಗೆ ಆತ್ಮೀಯವಾದಂತಹ ಸ್ವಾಗತ.
ಅದೇ ರೀತಿಯಾಗಿ
ಹಾ ಹಾ ಟೇಸ್ಟಿಂಗ್ ಬಾ.
ಪವನ್ ಒಡೆಯರ್ ಸ್ವಾಮಿ ಅವರಿಗೆ ಕಂಬಳಿ ಹಾಕೋದ್ರ ಮುಖಾಂತರ, ಶ್ರೀಕಾಂತ್ ಸ್ವಾಮಿ ಅವರಿಗೆ ಕಂಬಳಿ ಹಾಕೋದ್ರ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಸನ್ಮಾನ ಸಮಾವೇಶಕ್ಕೆ ಆಗಮಿಸತಕ್ಕಂತ ಮಾಜಿ ಸಚಿವರು, ಹಾಲಿ KR Puram ಶಾಸಕರು ಮತ್ತು ನಮ್ಮ ಕುರುಬ ಸಮಾಜದ ಶಕ್ತಿ ಮತ್ತು ನಮ್ಮ ಸಮಾಜದ ಆಸ್ತಿಯಾಗಿರ್ತಕ್ಕಂಥ ಭೈರತಿ ಬಸವರಾಜ್ ಸರ್ ಅವರಿಗೆ ನಮ್ಮ ಕುರುಬರ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಕೇಳ್ಬಿಡ್ಲಿ, ಕೊಟ್ಬಿಡ.
ಅದೇ ರೀತಿಯಾಗಿ ಬಡವರ ಬಂಧು ಜನರ ಸನ್ಮಾನ್ಯ ಶ್ರೀ ಶ್ರೀರಾಮುಲು ಸರ್ ಅವರು ಸಹ ನಮ್ಮ ಸಂಘದ ವತಿಯಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿಯ ಹುಲಿ ಎಂದು ಹೆಸರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೋಮಶೇಖರ್ ರೆಡ್ಡಿ ಸರ್ ಅವರು ಸಹ ನಮ್ಮ ಜಿಲ್ಲೆಯ ವತಿಯಿಂದ ಸನ್ಮಾನ. ಅದೇ ರೀತಿಯಾಗಿ ನಮ್ಮ ಯುವಕರ ಕಣ್ಮಣಿ ಮತ್ತು ಯಾವುದೇ ನಾಯಕರಿಗೂ ಕಮ್ಮಿ ಇಲ್ಲದಂತ ನಮ್ಮ ಮಾಜಿ ಶಾಸಕರಾದ ಸುರೇಶ್ ಬಾಬು ಸರ್ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಸ್ವಲ್ಪ ಸ್ವಾಗತ ಮಾಡ್ತಾರೆ, ದಯಮಾಡಿ ಸ್ವಲ್ಪ ಈ ಕಡೆ ಬರ್ರಿ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿ ಕುರುಬರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ BL Gandhigowda ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿಯ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತಹ ಅನಿಲ್ ನಾಯ್ಡು ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಹೊಸಪೇಟೆಯ IM Thimmappa sir ಅವರು ಸಹ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂತಹ ಮೋಹನ್ ಅವರು ಸಹ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಬಳ್ಳಾರಿಯ ನಾಯಕರು ಆದಂತಹ ದಿವಾಕರ್ ಅಣ್ಣವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಸ್ವಲ್ಪ ಕೆಳಗಡೆ ಇರಬೇಕು, ದಯಮಾಡಿ ದಯಮಾಡಿ.
ವೇದಿಕೆ ಮೇಲೆ ಅನ್ಯತ್ರ ಇರುವಂತವರು ದಯಮಾಡಿ.